ದಿನ ಊಟ, ನೀರು, ಆಮೇಲೆ ವೆಟ್ನರಿ ಕಾಸ್ಟ್ ಎಲ್ಲ ಸೇವ್ ಆಗುತ್ತೆ. ಆ್ಯಂಡ್ ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ to show Shiva to you. So thank you, thank you so much.
ಹಾಗೆ ಕೆಲವೊಂದು ಸಂಪ್ರದಾಯ ಪದ್ಧತಿಗಳನ್ನ ಬದಲಾಯಿಸಿದ್ರೆ ಒಳ್ಳೇದು. ಯಾಕೆಂದ್ರೆ ಪ್ರಾಣಿಗಳು ಕಾಡಲ್ಲಿರ್ಬೇಕು, ನಾಡಲ್ಲಲ್ಲ. ಈಗಾಗಲೇ ನೀವು ಸಾಕಷ್ಟು ಕೇರಳದಲ್ಲಿ ಈಗ ವೈರಲ್ ವಿಡಿಯೋಗಳೆಲ್ಲ ಆಗ್ತಾ ಇದೆ. ನೀವು ನೋಡಿದ್ರೆ ಅದು ಪಾಪ ಅದು ಯಾವ ಮಾನಸಿಕ ತೊಂದರೆಗೆ ಅದು ಒಳಗಾಗಿರುತ್ತೋ ಅದನ್ನ ಕರೆಕ್ಟ್ ಆಗಿ ಈಗ ಸೈಕ್ಯಾಟ್ರಿಸ್ಟ್ ಅಂತೂ ಯಾರು ಇರಲ್ಲ ಆನೆಗಳಿಗೆ ಏನ್ ತೊಂದರೆ ಆಗಿದೆ ಅಂತ. ಸಡನ್ ಆಗಿ ಒಂದಷ್ಟು ಜನನ ತುಳಿದು ಸಾಯಿಸ್ಬಿಟ್ಟಿದೆ. ಆ ತರದ ಇನ್ಸಿಡೆಂಟ್ಗಳು ಎಷ್ಟೋ ಆಗಿದೆ. ಹಾಗಾಗಿ ನಮ್ದೆಲ್ಲರದು ಕರ್ತವ್ಯ ಆಗುತ್ತೆ. ಆನೆಗಳು ಅದು ಅಂತ ಶ್ರೇಷ್ಠ ಆ, ಒಂದು ಬಲಿಷ್ಠವಾದ ಒಂದು ಪ್ರಾಣಿ ಅದು, ಒಂದು ಜೀವ ಅದು. ಅದು ಕಾಡಲ್ಲೇ ಇರಬೇಕು, ಅದು ನಾಡಲ್ಲಲ್ಲ. ಅದನ್ನ ನಾವು ಚೈನ್ ಹಾಕಿ ಕಟ್ಟಾಕ್ಬಾರ್ದು. ಅದು ಫ್ರೀ ಆಗಿ ಕಾಡಲ್ಲಿ ಓಡಾಡಬೇಕು. ಅದು ಕಾಡಿನ ರಾಜ ಅಂತಾನೆ ಅದಕ್ಕೆ ನಾವು ಕರಿತೀವಿ. ಹಾಗಾಗಿ ಅದು ಕಾಡಲ್ಲಿ ಇರಬೇಕು ಅನ್ನೋದು ನಮ್ದೆಲ್ಲರದು ಉದ್ದೇಶ. ಇವಾಗ ನೀವು ನೋಡಿದ್ರ ಸಿನಿಮಾಗಳಲ್ಲೂ ಇವಾಗೆಲ್ಲ ಸಿ ಜಿ ವರ್ಕ್ ಮಾಡ್ತೀವಿ ನಾವು. ಕಂಪ್ಯೂಟರ್ ಗ್ರಾಫಿಕ್ ಇಂದ ಏನ್ ಬೇಕಾದ್ರೂ ಕ್ರಿಯೇಟ್ ಮಾಡ್ತೀವಿ. ಹಾಗೆ ಅದೇ ತರ ನಾವು ಈಗ ನೋಡಿ, ಈಗ ನೀವು ಆ ಶಿವ ಅನ್ವೀಲ್ ಆದಾಗ ನಿಮ್ಗೆ ಗೊತ್ತಾಗುತ್ತೆ ಹೇಗೆ ಕ್ರಿಯೇಟ್ ಮಾಡ್ಬೋದು. ಅದರಲ್ಲೂ ತಲೆ ಎಲ್ಲ ಆಡ್ಸುತ್ತೆ, ಸೊಂಡ್ಲು ಮೂವ್ ಮಾಡುತ್ತೆ. ಈ ತರದ್ದು ನಾವು ಏನ್ ಬೇಕಾದ್ರೂ ಕ್ರಿಯೇಟ್ ಮಾಡ್ಬೋದು. ನಿಜವಾದ ಆನೆಗಳು ಕಾಡಲ್ಲೇ ಅವರ ಅವರ ಆ ತಂದೆ ತಾಯಿ ಜೊತೆಗೆ, ಅವರವರ ಗ್ರೂಪ್ ಜೊತೆಗೆ ಆರಾಮಾಗಿ ಅಲ್ಲಿ ಇರ್ಲಿ ಅನ್ನೋದೇ ನಮ್ಮ.